ಕಾಂಗ್ರೆಸ್ ಸರ್ಕಾರದ ಎರಡನೆಯ ವಿಕೆಟ್ ಪತನಗೊಂಡಿದೆ. ಸಹಕಾರ ಸಚಿವರಾಗಿದ್ದಂತಹ KN Rajanna ತಮ್ಮ ಸಚಿವ ಸ್ಥಾನಕ್ಕೆ ರಾಜೀನಾಮೆಯನ್ನ ನೀಡಿದ್ದಾರೆ. ಹೈಕಮಾಂಡ್ ಸೂಚನೆಯ ಮೇರೆಗೆ KN Rajanna ರಾಜೀನಾಮೆಯನ್ನ ನೀಡಿರೋದು. 2 ದಿನಗಳ ಹಿಂದೆ ಲೋಕಸಭೆ ಪ್ರತಿಪಕ್ಷ ನಾಯಕ ರಾಹುಲ್ ಗಾಂಧಿ ಹೋರಾಟಕ್ಕೆ ವಿರುದ್ಧವಾಗಿ ಹೇಳಿಕೆಯನ್ನ ಕೊಟ್ಟಿದ್ರು ರಾಜಣ್ಣ. ಆ ಹೇಳಿಕೆಗೆ ಈಗ ಬೆಲೆ ತೆತ್ತಿದ್ದಾರೆ ರಾಜಣ್ಣ. ಇವತ್ತು ಲಂಚ್ ಬ್ರೇಕ್ಗೆ ಹೋಗೋ ಮುನ್ನ ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟರು KN Rajanna. CM ಸಿದ್ದರಾಮಯ್ಯನವರು ಹೈಕಮಾಂಡ್ ಜೊತೆ ಮಾತುಕತೆಯನ್ನ ನಡೆಸಿದ್ರು, ಸಂಧಾನ ಮಾಡುವಂತಹ ಪ್ರಯತ್ನ ಮಾಡಿದ್ರು. ಆದರೆ ಸಂಧಾನ ಯತ್ನ ವಿಫಲ ಆಯಿತು. ಕೊನೆಗೂ ಕೂಡ KN Rajanna ಅವರ ರಾಜೀನಾಮೆಯನ್ನ ಸಿದ್ದರಾಮಯ್ಯನವರು ಅಂಗೀಕರಿಸಬೇಕಾಯಿತು. ಬಹಳ ಬೇಸರದಿಂದಲೇ ರಾಜೀನಾಮೆ ಅಂಗೀಕಾರ ಆಗಿದೆ. 2 ದಿನದ ಹಿಂದೆ ಕೊಟ್ಟಂತಹ ಹೇಳಿಕೆ, ಈಗ ಹೈಕಮಾಂಡ್ ಕೊಟ್ಟಂತಹ ಸೂಚನೆ. ಹಾಗಾದ್ರೆ ರಾಜ್ಯ ನಾಯಕರು ಯಾರಾದರೂ ದೂರು ಕೊಟ್ರ ಅನ್ನೋ ಚರ್ಚೆಯೂ ಕೂಡ ಆಗ್ತಾ ಇದೆ. ಸುರೇಶ್ ನಮ್ಮ ಪ್ರತಿನಿಧಿ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಸುರೇಶ್, ಮಹತ್ವದ ಬೆಳವಣಿಗೆಯಲ್ಲಿ KN Rajanna ರಾಜೀನಾಮೆಯನ್ನ ಕೊಟ್ಟಿರುವಂಥದ್ದು. ಸೊ ಈಗ ರಾಜೀನಾಮೆ ಅಂಗೀಕಾರ ಕೂಡ ಆಗಿದೆ. ಏನೆಲ್ಲ ಡೆವಲಪ್ಮೆಂಟ್ಗಳಾಗ್ತಾ ಇದೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ? ರಾಜಣ್ಣ ಅವರು ಕೂಡ ತುಮಕೂರು ಭಾಗದ ನಾಯಕರ ಜೊತೆ ಮೀಟಿಂಗ್ ಅನ್ನ ಮಾಡ್ತಾ ಇದ್ರು. ಸೊ ಆ ಮೀಟಿಂಗ್ ಮುಗೀತಾ, ಇನ್ನೂ ನಡೀತಾ ಇದೆಯಾ? ಇನ್ನೊಂದ್ ಕಡೆ ಸಿಎಂ ಸಿದ್ದರಾಮಯ್ಯ ಹಾಗೂ DCM ಇಬ್ರು ಕೂಡ ಮಾತನಾಡ್ತಾ ಇದ್ರು, ಸಭೆ ಮಾಡ್ತಾ ಇದ್ರು. ಏನೆಲ್ಲ ಡೆವಲಪ್ಮೆಂಟ್ ಆಗ್ತಾ ಇದೆ ಈಗ?
ವೀಣಾ, ಮಹತ್ವದ ಬೆಳವಣಿಗೆಯೊಂದರಲ್ಲಿ ಇವತ್ತು KN Rajanna ಅವರು ತಮ್ಮ ರಾಜೀನಾಮೆ ಪತ್ರವನ್ನ ಸಿಎಂ ಸಿದ್ದರಾಮಯ್ಯ ಅವರಿಗೆ ಸಲ್ಲಿಸಿದ್ದಾರೆ. ಈಗಾಗಲೇ ಸಿಎಂ ಸಿದ್ದರಾಮಯ್ಯನವರು ಈ ಒಂದು ರಾಜೀನಾಮೆ ಪತ್ರವನ್ನ ಅಂಗೀಕಾರ ಮಾಡಿ ಅದನ್ನ ಅಂಗೀಕಾರಕ್ಕಾಗಿ ರಾಜ್ಯಪಾಲರಿಗೆ ರವಾನೆ ಕೂಡ ಮಾಡಿ ಆಗಿದೆ. ಒಂದು ರೀತಿಯಲ್ಲಿ ಕಾಂಗ್ರೆಸ್ನ ಹೈಕಮಾಂಡ್ಗೆ ಎದುರಾಗಿ ಮಾತನಾಡಿದ್ದಕ್ಕೆ ರಾಜಣ್ಣ ಅವರಿಗೆ ಇಂಥದ್ದೊಂದು ಪರಿಸ್ಥಿತಿ ಎದುರಾಗಿದೆ ಅನ್ನುವಂತ ಟೀಕೆಗಳನ್ನ ವಿಪಕ್ಷಗಳು ಕೂಡ ಮಾಡ್ತಾ ಇದೆ. ಇತ್ತೀಚೆಗಷ್ಟೇ ಏನು ರಾಹುಲ್ ಗಾಂಧಿ ಅವರು ಮತಗಳ್ಳತನ ಆಗಿದೆ ಅನ್ನುವಂತ ಒಂದು ಆರೋಪವನ್ನ ಮಾಡಿದ್ರು. ಅದಕ್ಕೆ ವ್ಯತಿರಿಕ್ತವಾಗಿ ಹೇಳಿಕೆಯನ್ನ ನೀಡಿದಂತ ರಾಜಣ್ಣ ಅವರು ಅಂತಹ ಸಂದರ್ಭದಲ್ಲಿ, ಅಂದ್ರೆ ಚುನಾವಣೆ ನಡೆದಂತ ಸಂದರ್ಭದಲ್ಲಿ ನಮ್ಮದೇ ಸರ್ಕಾರ ಇತ್ತು ಅನ್ನುವಂತ ರೀತಿಯಲ್ಲಿ ಕಾಂಗ್ರೆಸ್ ಹೈಕಮಾಂಡ್ಗೆ ಮುಜುಗರ ಆಗುವಂತ ರೀತಿಯಲ್ಲಿ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ಹಾಗಾಗಿ ಇವತ್ತು ರಾಜಣ್ಣ ಅವರು ರಾಜೀನಾಮೆ ಕೊಡುವಂತಹ ಒಂದು ಪರಿಸ್ಥಿತಿ ಎದುರಾಗಿದೆ ಅಂತ ಹೇಳಲಾಗ್ತಾ ಇದೆ. ರಾಜಣ್ಣ ಅವರು ರಾಜೀನಾಮೆ ಕೊಟ್ಟಿದ್ದಾರೆ ಅನ್ನುವಂತಹ ವಿಚಾರ ಹೊರಬೀಳ್ತಾ ಇದ್ದ ಹಾಗೆ ಒಂದು ರೀತಿ ಕಾಂಗ್ರೆಸ್ ಪಾಳಯದಲ್ಲಿ ಗೊಂದಲಗಳು ಕೂಡ ಉಂಟಾಗಿದೆ ಅಂತಲೇ ಹೇಳ್ಬೋದು. ತಕ್ಷಣಕ್ಕೆ ಸಿಎಂ DCM ಕೂಡ ಒಂದು ಸಭೆಯನ್ನ ನಡೆಸಿ ಇದೊಂದು ವಿಚಾರವಾಗಿ ಸಾಕಷ್ಟು ಹೊತ್ತು ಚರ್ಚೆಯನ್ನ ಮಾಡಿದ್ರು. ಇವತ್ತು ಬೆಳಿಗ್ಗೆ ಸದನಕ್ಕೆ ಬರುವಂತಹ ಸಂದರ್ಭದಲ್ಲೇ ಸಿಎಂಗೆ ಹೈಕಮಾಂಡ್ ನಿಂದ ಒಂದು ದೂರವಾಣಿ ಕರೆ ಬಂದಿತ್ತು ಅಂತ ಹೇಳಲಾಗ್ತಾ ಇದೆ. ಸದನ ಪ್ರವೇಶ ಮಾಡುವಂತ ಸಂದರ್ಭದಲ್ಲಿ ಸಾಕಷ್ಟು ಹೊತ್ತು ಸಿಎಂ ಕೂಡ ದೂರವಾಣಿಯಲ್ಲಿ ಮಾತುಕತೆಯಲ್ಲಿ ತೊಡಗಿದ್ದು ಕೂಡ ಈ ಒಂದು ಚರ್ಚೆಗೆ ಇಂಬು ಕೊಡುವಂತೆ ಆಗಿದೆ ಅಂತಲೇ ಹೇಳ್ಬೋದು. ಒಟ್ಟಾರೆಯಾಗಿ ರಾಜಣ್ಣ ಅವರು ಒಂದ್ ರೀತಿ ಮೊದಲಿನಿಂದಲೂ ಕೂಡ ಒಂದ್ ರೀತಿ ನೇರ ನಡೆ ನುಡಿಗೆ ಹೆಸರಾದಂತವರು. ಯಾವುದೇ ವಿಚಾರ ಇದ್ರೂ ಕೂಡ ಹಿಂದೆ ಮುಂದೆ ಆಲೋಚನೆಯನ್ನ ಮಾಡದೆ ನೇರವಾದ ಮಾತುಗಳನ್ನ ಆಡ್ತಾ ಇದ್ರು. ಸಾಕಷ್ಟು ಬಾರಿ ಸರ್ಕಾರಕ್ಕೆ ಮತ್ತು ಕಾಂಗ್ರೆಸ್ನ ನಾಯಕರಿಗೆ ಅದು ಇದು ಮುಜುಗರವನ್ನು ಕೂಡ ಉಂಟು ಮಾಡ್ತಾ ಇತ್ತು. ಅವರ ಅನೇಕ ಹೇಳಿಕೆಗಳನ್ನ ಗಮನಿಸಿದ್ದೆ. ಅದರಲ್ಲಿ 5 DCM ಹುದ್ದೆಯನ್ನ ಸೃಷ್ಟಿ ಮಾಡಬೇಕು ಅನ್ನುವಂತ ಒಂದು ಚರ್ಚೆ ಬಂದಂತ ಸಂದರ್ಭದಲ್ಲೂ ಕೂಡ ಅವರು ವ್ಯತಿರಿಕ್ತವಾದಂತಹ ಹೇಳಿಕೆಯನ್ನ ಕೊಡ್ತಾ ಬಂದಿದ್ರು. ಮತ್ತೆ ಸಿಎಂ ಸಿದ್ದರಾಮಯ್ಯನವರ ಪರ ಆಗಾಗ್ಗೆ ಕೆಲವಾರು ಮಾತುಗಳನ್ನ ಮಾತಾಡ್ತಾ ಬಂದಿದ್ರು. ಈ ರೀತಿಯಾಗಿ ಇದೀಗ ರಾಹುಲ್ ಗಾಂಧಿ ಅವರು ಹೇಳಿದಂತ ಹೇಳಿಕೆಗೂ ಕೂಡ ವ್ಯತಿರಿಕ್ತವಾದ ಹೇಳಿಕೆಯನ್ನ ಕೊಟ್ಟಂತದ್ದನ್ನು ಕೂಡ ನಾವು ಗಮನಿಸಬಹುದು. ಯಾವುದೇ ವಿಚಾರ ಇದ್ರೂ ಕೂಡ ಮಾಧ್ಯಮಗಳು ಎದುರಾದಾಗಲೂ ಕೂಡ ಅವರು ಯಾವುದಕ್ಕೂ ಕೂಡ ತಪ್ಪಿಸ್ಕೊಳ್ಳುವಂತ ಪ್ರಯತ್ನ ಮಾಡ್ತಿರ್ಲಿಲ್ಲ. ನೇರವಾಗಿ ಮಾಧ್ಯಮಗಳ ಮುಂದೆ ಬಂದು ತಮಗೆ ಏನು ಅನ್ಸುತ್ತೋ ಅದನ್ನ ನೇರವಾಗಿ ಹೇಳುವಂತ ಒಂದು ಪ್ರಯತ್ನವನ್ನ ರಾಜಣ್ಣ ಅವರು ಮಾಡ್ತಾ ಇದ್ರು. ಅವರ ನೇರ ನಡೆ ನುಡಿಗಳೇ ಅವರಿಗೆ ಇವತ್ತು ಈ ಒಂದು ಪರಿಸ್ಥಿತಿ ಎದುರಾಗೋದಕ್ಕೆ ಕಾರಣ ಅಂತ ಹೇಳಲಾಗ್ತಾ ಇದೆ. ಒಟ್ಟಾರೆಯಾಗಿ ಹೇಳಬೇಕು ಅಂತಂದ್ರೆ ಅಂತಿಮವಾಗಿ ರಾಜಣ್ಣ ಅವರು ಇದೀಗ ತಮ್ಮ ರಾಜೀನಾಮೆ ಪತ್ರವನ್ನು ರವಾನೆ ಮಾಡಿದ್ದಾರೆ. ಈ ಒಂದು ರಾಜೀನಾಮೆ ಪತ್ರವನ್ನು ಪಡೆದುಕೊಂಡಂತ ಸಿಎಂ ಅದನ್ನ ರಾಜ್ಯಪಾಲರಿಗೆ ಕೂಡ ಅಂಗೀಕಾರಕ್ಕಾಗಿ ಕಳಿಸ್ಕೊಟ್ಟಿದ್ದಾರೆ ಅಂತ ಈಗ ಸದ್ಯಕ್ಕೆ ಹೇಳಲಾಗ್ತಾ ಇದೆ. ವೀಣಾ.
Thank you Suresh.
ಇದು Asianet news network ಪ್ರಸ್ತುತಿ.